ಓ ಬಂದ ಸ್ನೇಹಿತರೆ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಏನೋ ಇಷ್ಟೊಂದು ಮೊಬೈಲ್ ಇಟ್ಕೊಂಡು ಕೂತೀನಿ ಅಂತ ಅನ್ಕೊಂಡ್ರಾ? ಇವತ್ತಿದ್ದೇನೆ ಮೇನು ವಿಡಿಯೋ ಎಲ್ಲ ನಿಮ್ಗಳಿಗೋಸ್ಕರನೇ ಮಾಡ್ತಾ ಇದೀನಿ. ಕೆಲವು ನಾನು ಹೇಳಿದ್ದೆ ಹೋದ ವಿಡಿಯೋದಲ್ಲಿ, ಈ ಅನ್ಬಾಕ್ಸಿಂಗ್ ಮಾಡೋ ವಿಡಿಯೋಸ್ ಮೊಬೈಲ್ನೆಲ್ಲ ಏನು ಮಾಡ್ತೀನಿ ಅಂತ ನಾನು ಯೋಚನೆ ಮಾಡಿದೆ. ಅವಾಗೆ ನಿಮ್ಗೆ ನಿಮ್ಮನ್ನೆಲ್ಲ ವ್ಯೂವರ್ಸ್ ಕುಡಿದು ನೆನಪಾಯ್ತು. ಯಾಕಂದ್ರೆ ತುಂಬಾ ಜನ ಕಷ್ಟ ಪಡ್ತಾ ಇರ್ತೀರಾ, ವಾಚ್ ಅವರ್ ಬೇಕು ವಾಚ್ ಅವರ್ ಬೇಕು ಅಂತ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅದು ಇನ್ನೊಂದು ವಾರದಲ್ಲಿ 15 ದಿವಸದಲ್ಲಿ ಒಂದು ತಿಂಗಳಲ್ಲಿ ಅಯ್ಯೋ ಎಲ್ಲ ಲೆಸ್ ಆಗೋಗುತ್ತೆ, ಮೇನ್ ಮೇನ್ ವಿಡಿಯೋಸ್ ದೊಡ್ಡ ದೊಡ್ಡ ವಿಡಿಯೋಸ್ ಲೆಸ್ ಆಗೋಗ್ಬಿಡುತ್ತೆ ಅಂತ ಹೇಳ್ತಾ ಇರ್ತೀರಾ. ಅದಕ್ಕೋಸ್ಕರ ವಾಚ್ ಅವರ್ನ ಇನ್ಕ್ರೀಸ್ ಮಾಡೋದಕ್ಕೋಸ್ಕರ ಇದನ್ನ ಮಾಡೋಣ ಅಂತ ಐಡಿಯಾ ಉಪಯೋಗಿಸಿದ್ದೀನಿ. ಇದೆಲ್ಲದಕ್ಕೂ ಸಿಮ್ ಹಾಕಿ ವಿಡಿಯೋಸ್ ನಿಮ್ಮದು ಪ್ಲೇ ಮಾಡಿ ವಾಚ್ ಅವರ್ನ ಇನ್ಕ್ರೀಸ್ ಮಾಡೋಣ, ವಾಚ್ ಅವರ್ Service ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಓಕೆ, ನಿಮ್ಮ ಸಪೋರ್ಟು ತುಂಬ ಮುಖ್ಯ. ಕೆಲವರು ಹೇಳ್ಬೋದು ವಾಚ್ ಅವರ್ ಪೂರ್ತಿ ತೊಗೊಂಬಿಡೋಣ ಚಾನಲ್ ಓಪನ್ ಮಾಡಿ ಅಂತ. ದಯವಿಟ್ಟು ಆ ರೀತಿ ಮಾಡ್ಬಿಡಿ, ಫಸ್ಟ್ ನಿಮ್ಮ ಚಾನಲ್ ಮಾಡಿ. ಓಕೆ, ಯಾರಿಗೆಲ್ಲ ಈ ಸರ್ವಿಸನ್ನು ನಾನು ಜಾಸ್ತಿ ಹೇಳೋಕೆ ಇಷ್ಟಪಡೋದು, ಈಗ ಹತ್ರದಲ್ಲಿ ಇರ್ತೀರಲ್ಲ, 500, 1000, 1500 ಈ ಥರ ವಾಚ್ ಅವರ್ ಬೇಕಾಗಿರುತ್ತಲ್ವಾ ಭರತ್? ವಿಡಿಯೋ ಲೆಸ್ ಆಗುತ್ತೆ, ನೆಕ್ಸ್ಟ್ 1 ಇಯರ್ ಆಗುತ್ತೆ ಅಂಥವ್ರು ಇದನ್ನ ಪರ್ಚೇಸ್ ಮಾಡಿ. 150, 100 ವ್ಯೂ ಮೇಲೆ ಬರ್ತಿರೋರು ಪರ್ಚೇಸ್ ಮಾಡಿದ್ರೆ ನಿಮಗೆ <clears throat> ಇದಂತೂ ಪ್ರೈಸ್ ಅಂತೂ ಆಗುತ್ತೆ. ಯಾಕಂದ್ರೆ ನಾನು ಇಷ್ಟೆಲ್ಲ ಬಂಡವಾಳ ಹಾಕಿದ್ದೀನಿ, ಇದಕ್ಕೆಲ್ಲ ಕರೆನ್ಸಿ ಹಾಕಬೇಕು, ನಿಮ್ಮ ವಿಡಿಯೋಸ್ ಪ್ಲೇ ಮಾಡಿ ವಾಚ್ ಅವರ್ ಕೊಡಬೇಕು ಅಲ್ವಾ? ಅದರಿಂದ ನಾವು ಚಾರ್ಜಸ್ ಮಾಡಲೇಬೇಕು. ಆ ಚಾರ್ಜಸ್ ನೀವು ಕೊಟ್ಟು ಆ ಒಂದು ವಾಚ್ ಅವರ್ನ ಪರ್ಚೇಸ್ ಮಾಡಿದ್ಮೇಲೆ ನಿಮ್ಮ ಚಾನಲಲ್ಲಿ ಅರ್ನಿಂಗ್ ಅನ್ನೋದು ಆಗಬೇಕು ಅಲ್ವಾ? ಅರ್ನಿಂಗೇ ಆಗಲಿಲ್ಲ ಅಂದರೆ ವೇಸ್ಟ್ ಅಲ್ವಾ ನೀವು ವಾಚ್ ಅವರ್ ತೊಗೊಂಡು. ಅದಕ್ಕೋಸ್ಕರ ವ್ಯೂಸ್ ಅಟ್ಲೀಸ್ಟ್ ಅವ್ರು 100 ಮೇಲೆ 100+ ವ್ಯೂಸ್ ಬರ್ತಿರೋರು ಮಾತ್ರ ನೀವು ಪರ್ಚೇಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟು ಏನು ಅಂತ ನೀವು ಏನಾದ್ರು ವಾಟ್ಸಪ್ಪಲ್ಲಿ ನಮಗೆ ವಾಟ್ಸಪ್ ಮಾಡಿದ್ರೆ ನಮ್ಗೆ ವಾಚ್ ಅವರ್ ಬೇಕೇ ಬೇಕು ಅಂದರೆ ನಾನು ಹೇಳ್ತೀನಿ. ಇದು ಆರ್ಗ್ಯಾನಿಕ್ಕು. ಓಕೆ, ಇದನ್ನ ಈಸಿಯಾಗಿ ನಿಮಗೆ ವಾಚ್ ಅವರ್ ಸಿಗುತ್ತೆ. ಈ ವಾಚ್ ಅವರ್ಗೆ ಇವಾಗ ಉದಾಹರಣೆ ಇಟ್ಕೊಳ್ಳಿ, ಇವಾಗ ಯಾವ್ದು ಸೆಪ್ಟೆಂಬರ್ 1ನೇ ತಾರೀಕು ಕೊಟ್ಟು ಅನ್ಕೊಳ್ಳಿ, ನೆಕ್ಸ್ಟ್ ಸೆಪ್ಟೆಂಬರ್ 1ನೇ ತಾರೀಕು ಅಂತ ಇರುತ್ತಲ್ವ ಭರತ್?
ಹೌದು.
ನಾವು ಆಲ್ರೆಡಿ ಎಲ್ಲ ಪ್ರಯೋಗಗಳು ಮಾಡಿ ಬರ್ತಾ ಇರೋದು. ಅದಕ್ಕೋಸ್ಕರ ಇನ್ನೂವರೆಗೂ ನೋಡಿ ಯಾವುದೇ ಟೆಕ್ ಚಾನಲ್ ಅವರು ನಾವು ವಾಚ್ ಅವರ್ ಕೊಡ್ತೀನಿ Service ಅಂತ ಇನ್ನೂವರೆಗೂ ಹೇಳಿಲ್ಲ, ಬಟ್ ನಾವು ಕೊಡ್ತಾ ಇದ್ದೀವಿ. This is India is the first tech YouTuber ಈ ತರ ಒಂದು Service ನ ಸ್ಟಾರ್ಟ್ ಮಾಡ್ತಾ ಇರೋದು ಅಲ್ವಾ ಭರತ್? ಇನ್ನು ಯಾರು ಮಾಡಿಲ್ಲ ಈ ತರ ಓಪನ್ ಆಗಿ.
ಹೌದು.
ಯಾಕಂದ್ರೆ ನಾನು ಅನ್ಬಾಕ್ಸಿಂಗ್ ಮಾಡೋದೆಲ್ಲ ಇಟ್ಕೊಂಡು ವೇಸ್ಟ್ ಆಗ್ತಾ ಇದೆ ಇದು. ಅದಕ್ಕೆ ನಿಮ್ಮ ಗ್ಯಾಪ್ನ ಬಂತು, ಇದನ್ನ ಮಾರೋಕೆ ಅರ್ಧ ಪ್ರೈಸ್ ಕೇಳ್ತಾರೆ. ಅದಕ್ಕೆ ಇದನ್ನೇ ಇಟ್ಕೊಂಡು ಯಾಕೆ ನಿಮ್ಗೆ ವಾಚ್ ಅವರ್ ಕೊಡಬಾರ್ದು? ನಾವು ಅಲ್ಲೇ ಹೇಳ್ತಿರ್ತೀವಿ, ಎಲ್ಲದಕ್ಕೂ ಒಂದೊಂದು ಸಿಮ್ಮಿ ಇಟ್ಬಿಟ್ಟು ಹಾಕ್ಬಿಟ್ಟು ಆರಾಮಾಗಿ ನಿಮ್ಮ ವಿಡಿಯೋಸ್ನೆಲ್ಲ ಪ್ಲೇ ಮಾಡಿದ್ರೆ 100% ವಾಚ್ ಅವರ್ ಸಿಗುತ್ತೆ. ಯಾಕೆ ಸಿಗಲ್ಲ ಅಲ್ವಾ? ಆರಾಮ ಆರ್ಗ್ಯಾನಿಕ್ ಆಗಿ ನಿಮ್ಮ ಚಾನಲ್ ಗ್ರೋತ್ ಆಗುತ್ತೆ. ಬಟ್ ನಾನು ಹೇಳೋದಿಷ್ಟೇ, ಯಾರಿಗೆ ಬೇಕು ಅವ್ರು ಮಾತ್ರ ಇದನ್ನ ಪರ್ಚೇಸ್ ಮಾಡಿ, ಎಮರ್ಜೆನ್ಸಿಗೋಸ್ಕರ ಮಾತ್ರ ಇದು. ಎಲ್ಲರೂ ನಾನು ಮಾಡ್ಕೊತೀನಿ ನಾನು ಮಾಡ್ಕೊತೀನಿ ಅಂದರೆ ಸ್ವಲ್ಪ ಹೇಳಿದ್ನಲ್ಲ, ಇರೋದೇ ಇಷ್ಟು, ಇನ್ನೂ ಇಡ್ತೀವಿ, ಇನ್ನೂ ಬರ್ತಾ ಇರುತ್ತೆ ಫೋನ್ಗಳು. ಇಲ್ಲಿ ನೀವೇ ನೋಡ್ತಾ ಇದ್ರಲ್ಲ ಆಲ್ರೆಡಿ ಆಲ್ಮೋಸ್ಟ್ ಎಷ್ಟು ಫೋನ್ ಇದೆ ಬರುತ್ತೆ ಇಲ್ಲಿ? 3 3 5 11 ಫೋನ್ ಇದೆ, 11 ಇದೆ, ಇನ್ನು ಅಲ್ಲೊಂದು ಇದೆ, 12 ಫೋನು ಅಲ್ಲಿ ಹೇಳಿದೆಯಲ್ಲ, ಆ ಓಲ್ಡ್ ಫೋನ್ ಎರಡಿದೆ, ಅಲ್ಲಿಗೆ ಆಲ್ಮೋಸ್ಟ್ 15 ಫೋನ್ ಹತ್ರ ಇದೆ ನಮ್ಮ ಹತ್ರ.
ಒಂದೊಂದು ಫೋನ್.
ಈಗ ಈ ರೀತಿ ಸರ್ವಿಸ್ನ ಸ್ಟಾರ್ಟ್ ಮಾಡಂತಿದ್ದೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ, ಓಕೆನಾ? ಹತ್ರ ಇರೋರು ಯಾರಿಗೆ ಬೇಕು ಅವ್ರು ಮಾತ್ರ ಪರ್ಚೇಸ್ ಮಾಡಿ. ಅವ್ರ ಅಮೌಂಟು ಇರುತ್ತಲ್ವಾ, ಯಾಕಂದ್ರೆ ಸುಮ್ಮನೆ ದುಡ್ಡು ಹಾಕ್ಬಿಟ್ಟು ಇದು ಮಾಡ್ಕೊಂಬೇಡಿ. ನಿಮ್ಮ ಚಾನಲ್ ನೋಡ್ತೀವಿ ಫಸ್ಟು ನಾವು, ಫಸ್ಟು ಗ್ರೋತ್ ಆಗುತ್ತಾ ಇಲ್ವಾ, ಏನು ತಪ್ಪು ಮಾಡಿದೀರಾ ಇಲ್ಲಾರ ಅದಕ್ಕೋಸ್ಕರ ಒಂದು ಹೇಳಿದ್ನಲ್ಲ ಯೂಟ್ಯೂಬ್ ಕೋರ್ಸ್ ಇದೆ, ಅದನ್ನ ಪರ್ಚೇಸ್ ಮಾಡಿ. ಅದರಲ್ಲಿ ಆಲ್ರೆಡಿ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಡ್ತೀವಿ ನಾವು, ಆಗುತ್ತಾ? ಅದರಲ್ಲಿ ನಿಮಗೆಲ್ಲ ಏನೇನು ಕಂಟೆಂಟ್ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಟ್ರೈನಿಂಗ್ ಇರುತ್ತೆ. ಯಾವೆಲ್ಲ ರೀತಿ ವಿಡಿಯೋಸ್ ಕಳಿಸ್ತೀವಿ ನಾವು, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಆಮೇಲೆ ವಿಡಿಯೋ ಮಾಡಿ ಅಷ್ಟರಲ್ಲಿ ನಿಮ್ಮ ಚಾನಲ್ ಮಾಡ್ಕೊಡೋ ಜವಾಬ್ದಾರಿ ನಮ್ಮದು. ಆಲ್ರೆಡಿ ಮಾಡ್ಕೊಡ್ತಾ ಇದೀವಿ, ಆಲ್ರೆಡಿ ವಿಡಿಯೋಗಳು ಬರ್ತಾ ಇದೆ, ಇನ್ನೂ ವಿಡಿಯೋಗಳು ಬರುತ್ತೆ. ತುಂಬ ಜನದ್ದು ವಿಡಿಯೋ ಮಾಡಕ್ಕೆ ರೆಡಿ ಆಗಿದ್ದಾರೆ, ಓಕೆನಾ? ನಾವು ಒಬ್ರದೇ ಬರುತ್ತೆ, ಒಂದೊಂದು ತಿಂಗಳಿಗೆ ಇಬ್ರು ಒಬ್ರು ಹಿಂಗೆ ಬರ್ತಾ ಇರುತ್ತೆ. ಇನ್ಮೇಲೆ ನೀವೇ ನೋಡ್ತೀರಾ, ಅದು ಎಷ್ಟು ಸೂಪರಾಗಿ ಹೋಗ್ತಾ ಇದೆ, ಎಲ್ಲಾರ್ದು ಆಗ್ತಾ ಇದೆ. ಭರತನ ಕೈಗುಣ ತುಂಬಾ ಚೆನ್ನಾಗಿದೆ, ಕೆಲವು ಟಿಪ್ಸ್ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ. ಚಾನಲ್ ಓಪನ್ ಮಾಡಿದ ತಕ್ಷಣ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಅವ್ರದ್ದು ವ್ಯೂಗಳು. ಆ ಥರ SEO ಮಾಡ್ಕೊಡ್ತಾ ಇದ್ದಾನೆ ಭರತ್ತು. ಏನ್ ಮಾಡೋದು, ಜನಕ್ಕೆ ಇನ್ನೂ ಅರ್ಥ ಆಗ್ತಿಲ್ಲ. ಚಿಕ್ಕ ಹುಡುಗ ಚಿಕ್ಕ ಹುಡುಗ ಅಂತ ಎಷ್ಟು ದಿವಸ ಅಂತ ಚಿಕ್ಕ ಹುಡುಗ ಅಂತಿರೋ ಗೊತ್ತಿಲ್ಲ. ಆಲ್ರೆಡಿ 8th pass ಆಗ್ತಾನೆ, ನೆಕ್ಸ್ಟ್ ವಿಷಯ 9th ಹೋಗ್ತಾ ಇದ್ದಾನೆ. ಆಲ್ರೆಡಿ ಅದನ್ನೂ ಆಗ್ತಾ ಇದೀವಿ ನಾವು. ಅವನು ಫಸ್ಟ್ ರ್ಯಾಂಕಾ ಇಲ್ವಾ, ಅವನು ಹೇಗೆ ಓದ್ತಿದ್ದಾನೆ ಅಂತ ಬೋರ್ಡ್ನೇ ಫೋಟೋ ಹೊಡೆದು ಟೀಚರ್ಸ್ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದ್ದಾಗ ಹೋಗಿ ಫೋಟೋ ಹೊಡೆದು ಹಾಕ್ತಾ ಇದೀವಿ. ಆದ್ರೂ ನಿಮ್ಗೆ ಕೆಲವ್ರಿಗೆ ಏನ್ ಮಾಡೋದು, ಮೈಂಡ್ಗೆ ಹೋಗ್ತಾ ಇಲ್ಲ ಅಲ್ವಾ, ಏನ್ ಮಾಡೋಕ್ಕಾಗಲ್ಲ. ನೋಡಿ, ಈ ಒಂದು ಸರ್ವಿಸ್ ಯಾರು ತಗೊಬೇಕು ಅಂದ್ರೆ ವಾಟ್ಸಪ್ ನಂಬರ್ ತಗಡೆ ಹೋಗ್ತಿರುತ್ತೆ, ಬರ್ತಾ ಇರುತ್ತೆ. ನೀವು ಕಮೆಂಟ್ ಮಾಡಕ್ ಹೋದಾಗ ಅಲ್ಲೂ ಸಿಗುತ್ತೆ ನಂಬರು, ಅಬೌಟ್ನಲ್ಲೂ ಸಿಗುತ್ತೆ ನಮ್ಮ ನಂಬರು. ಅಲ್ಲೇ ಅಬೌಟ್ ಹೋಗಿ ಚೆಕ್ ಮಾಡ್ಕೊಳ್ಳಿ, ಎತ್ಕೊಳ್ಳಿ ನಂಬರು, ವಾಟ್ಸಪ್ ಮಾಡಿ, ಚಾನಲ್ ಲಿಂಕ್ ಕಳಿಸಿ, ಎಷ್ಟು ವಾಚ್ ಅವ್ರಿಗೆ ಎಷ್ಟು ಅಂತ ಪ್ರೈಸ್ ಇರುತ್ತೆ, ಪರ್ಚೇಸ್ ಮಾಡ್ಕೊಬೋದು. Okay, first time in tech YouTuber watch hour ಸರ್ವಿಸ್ನ ಸ್ಟಾರ್ಟ್ ಮಾಡ್ತಾ ಇರೋದು ಫ್ರೆಂಡ್ಸ್, ಓಕೆನಾ? ನೀವು ಇದನ್ನ ಕ್ಲೀನಾಗಿ ಬಳಸ್ಕೊಳೋರು ಬಳಸ್ಕೊಳ್ಳಿ, ಓಕೆನಾ? ಸುಮ್ಮನೆ ಅನಗತ್ಯವಾಗಿ ದುಡ್ಡನ್ನ ಸ್ಪಾಯ್ಲ್ ಮಾಡಬೇಡಿ, ಇಲ್ಲ ಮಾಡಿಸ್ಕೊಂತೀನಿ ಅಂತ. ಯಾಕಂದ್ರೆ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಂಡ್ಮೇಲೆ ವಿಡಿಯೋನೂ ಆಗ್ತಾ ಇದ್ರೆ ನಿಮ್ಗೆ ಅರ್ನಿಂಗ್ ಆಗೋದು, ಇಲ್ಲ ಅಂದ್ರೆ ಅರ್ನಿಂಗ್ ಆಗಲ್ಲ. ನಿಮ್ಮ ಸಬ್ಸ್ಕ್ರೈಬರ್ಸು ಅದೆಲ್ಲಕ್ಕೆ ಆಮೇಲೆ ಹಳೆ ವಿಡಿಯೋಸ್ಗೆ ಎಷ್ಟೊಂದು ಜನ ಕೇಳ್ತಾರೆ, ಬರೋದು ಹಳೆ ವಿಡಿಯೋಸ್ ಎಲ್ಲ ಮಾಡಿದೀವಲ್ಲ ಅದಕ್ಕೆಲ್ಲ ದುಡ್ಡು ಬರುತ್ತಾ ಅಲ್ಲ? ಈಗ ಭರತ್ ನನ್ಗೆ 8ನೇ ಕ್ಲಾಸ್ ಓದ್ತಾ ಇದ್ದಾನೆ, 9 ಓದ್ತಾನೆ, 10 ಓದ್ತಾನೆ, PUC ಮುಗಿಸ್ತಾನೆ, ಡಿಗ್ರಿ ಮುಗಿಸ್ತಾನೆ, ಅಕಸ್ಮಾತ್ ಡಾಕ್ಟ್ರು ಓದ್ತಾನೆ. ಅದಕ್ಕೆಲ್ಲ ದುಡ್ಡು ನಾನು 1-1.5 ಕೋಟಿ ಖರ್ಚು ಮಾಡಿರ್ತೀನಿ. ಕೆಲ್ಸಕ್ಕೆ ಸೇರಿದ ನಾನು 1.5 ಕೋಟಿ ಖರ್ಚು ಮಾಡಿದ್ದೀನಿ ಸರ್, 2 ಕೋಟಿ ಕೊಟ್ಬಿಡಿ ಅಂದ್ರೆ ಕೊಟ್ಬಿಡ್ತಾರ? ಕೆಲ್ಸಕ್ಕೆ ಹೋಗಿ ಸೇರಿದ ತಕ್ಷಣ ಡಾಕ್ಟ್ರು? ಆ ರೀತಿ ಕ್ವಶನ್ ಕೇಳ್ತೀರಾ ನೀವು. ಅಲ್ಲ, ನೀವು ಎಜುಕೇಶನ್ ತಗೊಂಡ್ಮೇಲೆ ನೀವು ಕೆಲ್ಸಕ್ಕೆ ಸೇರೋದು. ಇದು ಅಷ್ಟೇ, ವಾಚ್ ಅವರ್ 1K subscribers ಒಂದು ಎಜುಕೇಶನ್ ಯೂಟ್ಯೂಬ್ನಲ್ಲಿ. ಆ ಎಜುಕೇಶನ್ ಕಂಪ್ಲೀಟ್ ಮಾಡಿದಾಗ ನೀವು ಅರ್ಹರ ಆಗ್ತೀರಾ ಕೆಲಸದಲ್ಲಿ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ಗೆ. ಅಲ್ಲಿಂದ ನೀವು ಅರ್ನಿಂಗ್ ಮಾಡೋದು ಸ್ಟಾರ್ಟ್ ಆಗೋದು. ಕೆಲವರು ಒಂಥರ ಸಿಲ್ಲಿಯಾಗಿ ಕ್ವಶನ್ ಕೇಳ್ತಾರೆ, ಯಾಕಂದ್ರೆ ನೀವು ಯೂಟ್ಯೂಬ್ ಒಳ್ಳೆ ಟೆಕ್ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಲ್ಲ. ಬೇಕಾಬಿಟ್ಟಿರೋ ಯೂಟ್ಯೂಬ್ ಚಾನಲ್ ಮಾತು ಮುಂಚೆ 1K subscribers 4000 watch ಬೆಳಗ್ಗೆನೆ ಕಂಪ್ಲೀಟ್ ಅನ್ನೋರು, ಕ್ಲಿಕ್ ಕೊಡೋ ಕ್ಲಿಕ್ ಕೊಡೋ, ಏನು ಹೇಳಿದ್ರು ಅಣ್ಣ, ಬರ ಬರ ಟ್ರೈ ಮಾಡೋಣ, ಇದು ನೀವು ಮಾಡೋದು. ಇದನ್ನೆಲ್ಲ ಬಿಟ್ಬಿಡಿ, ಅರ್ಥ ಆಯ್ತಾ? ಇವೆಲ್ಲ ಕೆಲ್ಸಕ್ಕೆ ಬರಲ್ಲ. ಇಲ್ಲ ಕೆಲ್ಸಕ್ಕೆ ಬರ್ಬೇಕಾದ್ರೆ ನೋಡಿ, ಈ ಥರ ಫೋನ್ಗಳು ತಗೊಳ್ಳಿ, ಎಲ್ಲಾಗೂ ಸಿಮ್ ಹಾಕಿ, ಒಂದೊಂದು ಏರ್ಟೆಲು, ವಡಾಫೋನು, ಜಿಯೋ ಎಲ್ಲ ಹಾಕಿ ಹಾಕ್ಬಿಟ್ಟು ನೀವು ವಿಡಿಯೋಗಳನ್ನ ಈ ಫೋನಲ್ಲಿ ಅಪ್ಲೋಡ್ ಮಾಡಿದ್ರೆ ಈ ಫೋನಲ್ಲೆಲ್ಲ ಪ್ಲೇ ಮಾಡ್ಬಿಟ್ಟು ಬಿಡಿ. ವಿಡಿಯೋ ಬೂಸ್ಟಿಂಗು ಆಗುತ್ತೆ, ಏನೋ viral ಆಗೋ ಚಾನ್ಸಸ್ ಇರುತ್ತೆ. ನಿಮ್ ಕಂಟೆಂಟ್ ಚೆನ್ನಾಗಿದ್ರೆ ಆರಾಮಾಗಿ ನಿಮ್ಮ ಚಾನಲ್ ಸಕ್ಸಸ್ಫುಲ್ ಆಗುತ್ತೆ. ಅದನ್ನ ಮಾಡೋದು ಬಿಟ್ಬಿಟ್ಟು ಯಾರೋ ಹೇಳಿದ್ರು VPN ಹಿಂಗ್ ಬರ್ತಿದೆ ರೀಲ್ಸು, ಅಯ್ಯೋ ಬೆಳಗ್ಗೆ ಅಷ್ಟು ನೋಡ್ರಿ, ಅಯ್ಯೋ ಎಲ್ಲೋಯ್ತು ನೀವು, ಅಯ್ಯಯ್ಯೋ ನುಂಗ್ಕೊಂಡ್ಬಿಡ್ತಾ ಫೋನು, ಅಯ್ಯಯ್ಯೋ ಹಿಂಗೆಲ್ಲ ನೋಡೋ ಥರ ಪರಿಸ್ಥಿತಿ ತಗೊಂಬಿಡಿ. ಆ ಥರ ಕಂಟೆಂಟ್ ಎಲ್ಲ ನೋಡ್ರೆ ವೇಸ್ಟ್. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೊಂತೀನಿ. ಇಲ್ಲಿ ವಿಡಿಯೋ ಮುಗ್ಸೋಣ ಅಂತ ಹೇಳ್ತಾ ಮುಗ್ಸೋಣ ವಿಡಿಯೋನ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮತ್ತು ಕನ್ನಡ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.